ಈ ಬಾರಿ ಭಾರತ ಸರ್ಕಾರ ವಾಣಿಜ್ಯ ಮಂತ್ರಾಲಯದ ವ್ಯಾಪ್ತಿಯಲ್ಲಿ ಬರುವ ಕಾಫಿ ಮಂಡಳಿಗೆ 90 ಕೋಟಿ ಹಣ ಹೆಚ್ಚಿಗೆ ನೆರವನ್ನು ಕೇಂದ್ರ ಸರ್ಕಾರ ಘೋಷಿಸಿರುವುದು ಸ್ವಾಗತಾರ್ಹ ಎಂದು ಭಾರತ ಕಾಫಿ ಮಂಡಳಿ ಅಧ್ಯಕ್ಷ ದಿನೇಶ್ ದೇವವೃಂದ ಅವರು ತಿಳಿಸಿದರು.
ತಮಗೆಲ್ಲರಿಗೂ ತಿಳಿದ ಹಾಗೆ ಕಳೆದ ವರ್ಷದಲ್ಲಿ ನಡೆದ ವಿಶ್ವ ಕಾಫಿ ಸಮ್ಮೇಳನ ಮತ್ತು ನಮ್ಮ ಅವಧಿಯಲ್ಲಿ ಏನು 10 ವರ್ಷಕ್ಕೆ ಒಂದು ವ್ಯಾಪಕವಾದ ಚಿಂತನೆಯನ್ನು ಇಟ್ಕೊಂಡಿದ್ದೀವಿ, ಪ್ಲಾನಿಂಗ್ ಇಟ್ಕೊಂಡಿದ್ದೀವಿ. ಅದನ್ನು ಕೇಂದ್ರ ಸರ್ಕಾರದ ವಾಣಿಜ್ಯ ಮಂತ್ರಾಲಯದಲ್ಲಿ ಇಟ್ಟಾಗ ಅದನ್ನು ಇತ್ತೀಚೆಗೆ ಕಾಫಿಯ ಕನ್ಸಂಪ್ಷನ್ನು, ಕಾಫಿಯ ಮಾರುಕಟ್ಟೆ ವಿಭಿನ್ನವಾಗಿ ಭಾರತದಲ್ಲಿ ಬೆಳೀತಾ ಇದೆ. ಆ ದೃಷ್ಟಿಯನ್ನು ಇಟ್ಕೊಂಡು ಈ ಬಾರಿ ಕೇಂದ್ರ ಸರ್ಕಾರ ಸುಮಾರು 90 ಕೋಟಿ ಹಣ ಜಾಸ್ತಿ ನೀಡಿದೆ. 80ರಿಂದ 90 ಕೋಟಿ ಹಣ ಜಾಸ್ತಿ ನೀಡಿದೆ. ಸೊ ಇದನ್ನು ನಾವು ಬೇರೆ ಬೇರೆ ನಮ್ಮ ಸ್ಟೇಕ್ ಹೋಲ್ಡರ್ಗಳಿಗೆ, ಎಲ್ಲ ಸ್ಟೇಕ್ ಹೋಲ್ಡರ್ಸನ್ನ ಇದರಲ್ಲಿ ಒಂದು ಅವರಿಗೆಲ್ಲನೂ ಸ್ಟೇಕ್ ಹೋಲ್ಡರ್ಸ್ನ ಒಪಿನಿಯನ್ ತಗೊಂಡು ನಾವು ಈಗ ಸಬ್ಸಿಡಿಗಳನ್ನು ರಿಲೀಸ್ ಮಾಡಿದ್ದೀವಿ. ಸೊ ಈ ಬಾರಿ ಒಂದು ವಿಶೇಷ ಅಂದರೆ 25 ಹೆಕ್ಟೇರ್ ಅವರಿಗೆ ಸಬ್ಸಿಡಿಗಳನ್ನು ಪಡಿಬೋದಾಗಿದೆ. ಮೊದಲು 10 ಹೆಕ್ಟೇರ್ ಅವರಿಗಿತ್ತು, ಈ ಬಾರಿ 25 ಹೆಕ್ಟೇರ್ ಅವರಿಗೆ ಸಬ್ಸಿಡಿಗಳನ್ನು ಪಡಿಬೋದು. ಮತ್ತು ಸಬ್ಸಿಡಿಗಳಲ್ಲಿ ಅನೇಕ ಹೊಸ, ಅಂದರೆ ಮೊದಲು ಇತ್ತು, ಬಟ್ ಕಳೆದ 10 ವರ್ಷದಿಂದ ಕೆಲವು ಸಬ್ಸಿಡಿಗಳು ಕೆಲವು ಇದಕ್ಕೆ ಇರಲಿಲ್ಲ. ಡ್ರೈಯಿಂಗ್ ಯಾರ್ಡ್ ಇರ್ಬೋದು, ಅಥವಾ ಡ್ರೈಯರ್ ಇರ್ಬೋದು, ಅಥವಾ ಗೋಡನ್ ಇರ್ಬೋದು. ಹೀಗೆ ಈ ಎಲ್ಲದಕ್ಕೂ ಸಬ್ಸಿಡಿಗಳನ್ನು ಈ ಬಾರಿ ಕೊಡ್ತಾ ಇದ್ದೇವೆ. ಈ ಸಬ್ಸಿಡಿಗಳನ್ನು ಕೊಡುವಾಗ ನಾವು ಹಲವಾರು ಆರ್ಗ್ಯಾನಿಕ್ ಅಲ್ಲಿ ಕಾಫಿ ಗ್ರೋ ಮಾಡಿದ್ರು, ಅದಕ್ಕೂ ಒಂದು ಸರ್ಟಿಫಿಕೇಷನ್ಗೆ ಸರ್ಟಿಫಿಕೇಷನ್ನು ಸಬ್ಸಿಡಿ ಇದೆ, ರೀಪ್ಲಾಂಟೇಷನ್ ಇದೆ. ಆಮೇಲೆ ಕ್ಯೂರಿಂಗ್ ವರ್ಕ್ಸ್ ಮೆಷಿನರಿ ಅಪ್ಗ್ರೇಡೇಷನ್, ಅದನ್ನು ಮೊನ್ನೆ ಮೀಟಿಂಗ್ ಮಾಡಿದ್ವು. ಅವ್ರ ಹತ್ರನೂ ಮೀಟಿಂಗ್ ಮಾಡಿದಾಗ ಅವ್ರಿಗೆ ಯಾವ್ದಾವ್ದು ಬೇಕು ಅಂತ ಕೇಳಿದಾಗ ಅವರಿಗೆ ಈಗ ಕ್ವಾಲಿಟಿ ಕಾಫಿಯನ್ನು ಕೊಡಬೇಕು ಅಂದರೆ ಅವರು ಅಪ್ಗ್ರೇಡ್ ಆಗಬೇಕಾಗಿದೆ. ಆ ಅಪ್ಗ್ರೇಡಿಂಗಿಗೆ ಕೊಡ್ತಾ ಇದ್ದೀವಿ. ಹಾಗೆ ರೋಸ್ಟಿಂಗ್ ಮತ್ತು ಗ್ರೈಂಡಿಂಗ್ ಯೂನಿಟ್ಸಿಗೆ ಸಬ್ಸಿಡಿಗಳನ್ನು ಕೊಡ್ತಾ ಇದ್ದೀವಿ. ವಾಟರ್ ಟ್ಯಾಂಕು, ಎಕೋ ಪಲ್ಪರು, ಮತ್ತು solar tunnel dryer, so natural farming, ಮತ್ತು ವಿಶೇಷವಾಗಿ ಈ ಸತಿ FPOಗಳನ್ನು, 100 FPOಗಳನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಸೊ ಆ 100 FPOಗಳಿಗೆ ಸಬ್ಸಿಡಿ ದರದಲ್ಲಿ ನಾವು ಅವ್ರನ್ನ ಎನ್ಕರೇಜ್ ಮಾಡಬೇಕು ಅಂತಿದ್ದೀವಿ. ಒಟ್ಟಾರೆಯಾಗಿ ನಾವು ಕೇಂದ್ರ ಸರ್ಕಾರ ಈ ಬಾರಿ 36% ಹೆಚ್ಚು ಅನುದಾನವನ್ನು ಈ ಬಾರಿ ಬಿಡುಗಡೆ ಮಾಡಿದೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಅನುದಾನವನ್ನು ಹಲವು ವಿಭಾಗಗಳಾಗಿ ವಿಂಗಡಿಸಲಾಗಿದ್ದು, 10 ಹೆಕ್ಟರಿಂದ 25 ಹೆಕ್ಟರ್ಗೆ ಸಬ್ಸಿಡಿ ಸೌಲಭ್ಯವನ್ನು ವಿಸ್ತರಿಸಲಾಗಿದೆ, ಪ್ರತಿ ಯೂನಿಟ್ ದರವನ್ನು ಹೆಚ್ಚಿಸಲಾಗಿದೆ, ಕಾರ್ಮಿಕರ ಮಕ್ಕಳ ವಿದ್ಯಾನಿಧಿಗೆ 4 ಕೋಟಿ ಅನುದಾನ ಮೀಸಲಿಡಲಾಗಿದೆ ಎಂದು ತಿಳಿಸಿದರು.
ಅದೇ ರೀತಿ ಸಬ್ಸಿಡಿ ಒಂದು 40% ನಾವು ಹೆಚ್ಚು ಮಾಡಿದ್ದೀವಿ. 40% ಸಬ್ಸಿಡಿಯನ್ನು ನಾವು ಹೆಚ್ಚು ಮಾಡಿದ್ವಿ. ಸುಮಾರು 62.70 ಕೋಟಿ ಕಳೆದ ಬಾರಿ ಇದ್ದರೆ ಈ ಸತಿ ಸುಮಾರು 90 ಕೋಟಿ ಸಬ್ಸಿಡಿಯನ್ನು ನಾವು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಈ ದಿಕ್ಕಿನಲ್ಲಿ ಮತ್ತೊಂದು ವಿಶೇಷ ಅಂದರೆ ಪ್ರತಿ ಯೂನಿಟ್ ದರವನ್ನು ಜಾಸ್ತಿ ಮಾಡಿದ್ದೀವಿ. ಅಂದರೆ ಒಂದು ಯೂನಿಟ್ ದರ ಕಳೆದ ಬಾರಿಗಿಂತ ಈ ಬಾರಿ ಜಾಸ್ತಿ ಮಾಡಿದಾಗ ಏನಾಗುತ್ತೆ, ಅದರ ಸಬ್ಸಿಡಿ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಕಾರ್ಮಿಕರ ಮಕ್ಕಳ ವಿದ್ಯಾರ್ಥಿ ನಿಧಿಗೆ ಸುಮಾರು 4 ಕೋಟಿ ಅನುದಾನವನ್ನು ಮೀಸಲಿಡಲಾಗಿದೆ. ಹಾಗೆ ಕಳೆದ ಬೋರ್ಡ್ ಮೀಟಿಂಗಲ್ಲಿ ಅದಕ್ಕಿಂತ ಮುಂಚೆ ನಮ್ಮ ಸ್ಟೇಕ್ ಹೋಲ್ಡರ್ಸ್ ಅಂದರೆ ಈ ಕಾಫಿಯಲ್ಲಿ ಒಳಗೊಂಡ ಎಲ್ಲ ಕಾಫಿ ಬೆಳೆಗಾರರು, ಕಾರ್ಮಿಕರು, ಹಾಗೆ ರೋಸ್ಟರ್ಸು, ಗ್ರೈಂಡರ್ಸು, ಕೆಫೆ ಇವ್ರನ್ನೆಲ್ಲ ಸೇರಿಸಿ ಒಂದು ಸ್ಟೇಕ್ ಹೋಲ್ಡರ್ಸ್ ಮೀಟಿಂಗ್ ಅಂತ ಬೆಂಗಳೂರಲ್ಲಿ ಮಾಡಿದ್ರು. ಸುಮಾರು ಆನ್ಲೈನ್ ಮತ್ತು ಆಫ್ಲೈನ್ ಇತ್ತು. ಪ್ರಥಮ ಬಾರಿಗೆ ಸುಮಾರು 500ರಿಂದ 600 ಜನ ಅದರಲ್ಲಿ ಭಾಗವಹಿಸಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡ್ರು, ಹೇಗೆ ಯಾವ ದಿಕ್ಕಲ್ಲಿ ಕಾಫಿ ಹೋಗಬೇಕು ಅಂತ ಭಾರತದಲ್ಲಿ. ಅದಕ್ಕೆ ಅದನ್ನು ನೋಡಿದ ಮೇಲೆ ಕಾಫಿ ಮಂಡಳಿ 17 ಕಮಿಟಿಗಳನ್ನು ಮಾಡಿದೆ. ಆ 17 ಕಮಿಟಿಗಳನ್ನು ಯಾರ್ಯಾರು ಆಸಕ್ತಿ ಇದ್ದಾರೆ ಪ್ರತಿಯೊಬ್ಬರು ಬೋರ್ಡ್ ಮೆಂಬರು ಒಂದೊಂದು ಕಮಿಟಿಲಿ ಇರ್ತಾರೆ. ಸೊ ಅದೇನು ಉದ್ದೇಶ ಅಂದರೆ, ಈಗ ಮೆಕನೈಸೇಷನ್ಗೆ ಒಂದು ಕಮಿಟಿ ಇರುತ್ತೆ, ಹಾಗೆ ಆರ್ಗ್ಯಾನಿಕ್ ಕಾಫಿ ಬೆಳೆಗಾರರಿಗೆ ಒಂದು ಕಮಿಟಿ ಇರುತ್ತೆ. ಆ ರೀತಿ ಕಮಿಟಿಯ ಮೆಂಬರ್ಗಳು ಅದನ್ನು ಅವರು ಅಧ್ಯಯನ ಮಾಡಿ ಕಾಫಿ ಮಂಡಳಿಗೆ ರಿಪೋರ್ಟ್ ಕೊಟ್ಟರೆ ನಾವು ಇನ್ನಷ್ಟು ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ಬೋದು ಅನ್ನೋದಕ್ಕೆ ಉದ್ದೇಶ ಇಟ್ಕೊಂಡು ಅದು ಸುಮಾರು 17 ಕಮಿಟಿಗಳನ್ನು ಪ್ರಾರಂಭ ಆಗಿದೆ. ಈ ಎಲ್ಲ ದೃಷ್ಟಿಯಲ್ಲಿ ಇಟ್ಕೊಂಡು ಇತ್ತೀಚೆಗೆ ಕೇಂದ್ರ ಸರ್ಕಾರ ಹಣವನ್ನು, ಕಾಫಿ ಅಂದರೆ ಭಾರತದಲ್ಲಿ ಮತ್ತು ವಿದೇಶಗಳಲ್ಲಿ ಭಾರತೀಯ ಕಾಫಿಗೆ ಒಳ್ಳೆಯ ಮಾರುಕಟ್ಟೆ ಇದೆ. ಆ ಮಾರುಕಟ್ಟೆಯನ್ನು ಉತ್ತೇಜಿಸುವ ಉದ್ದೇಶ ಇಟ್ಕೊಂಡು ಕೇಂದ್ರ ಸರ್ಕಾರ ಉತ್ತಮವಾದ ಹಣವನ್ನು ನೀಡಿದೆ. ಆ ಹಣವನ್ನು ಕಾಫಿ ಬೆಳೆಗಾರರಿಗೆ ಮತ್ತು ಕಾರ್ಮಿಕರಿಗೆ ಮತ್ತು ಟ್ರೇಡ್ ಕ್ಯೂರರ್ಸಿಗೆ ಮತ್ತು ನಮ್ಮ ಸ್ಟೇಕ್ ಹೋಲ್ಡರ್ಸ್ ಯಾರ್ಯಾರು ಬರ್ತಾರೆ ಅವರು ಎಲ್ಲರಿಗೂ ಸಮನಾಗಿ ಯಾರ್ಯಾರಿಗೆ ಯಾವ್ಯಾವ ಅವಶ್ಯಕತೆ ಇದೆ ಆ ಮಟ್ಟದಲ್ಲಿ ಹಂಚಿ ಅದನ್ನು ಕಾಫಿಯನ್ನು ಇನ್ನೊಂದು ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತ ನಮ್ಮ ಯೋಜನೆ 10 ವರ್ಷಕ್ಕೆ ಸುಮಾರು ಕಾಫಿಯನ್ನು 3.5 ಲಕ್ಷ ಟನ್ನಿಂದ 5.5 ಲಕ್ಷ ಟನ್ಗೆ ಬೆಳಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಯೋಜನೆಯನ್ನು ಕೇಂದ್ರ ಸರ್ಕಾರದಲ್ಲಿ ಮುಂದೆ ಇಟ್ಟಾಗ ಅದನ್ನು ಒಪ್ಪಿ ಈ ರೀತಿಯಾದ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಹಾಗಾಗಿ ಕೇಂದ್ರ ಸರ್ಕಾರಕ್ಕೆ ತಮ್ಮಗಳ ಮೂಲಕ ನಾವು ವಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಪ್ರದೀಪ್, ಭಾಸ್ಕರ್, ಶಂಕರ್ ಉಪಸ್ಥಿತರಿದ್ದರು.